ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಅಂದ್ರಶಾಸ್ತ್ರ ಆಯಿತು, ಅದಾದಮೇಲೆ ಏನು ಮೆಹಂದಿ ಕಾರ್ಯಕ್ರಮ. ಹೌದು, ಇಲ್ಲಿ ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ. ಆದರೆ ನನ್ನ ಮದುವೆಯ ಮೆಹಂದಿ ಶಾಸ್ತ್ರ ಅಲ್ಲ, ಇದು ನನ್ನ ದೊಡ್ಡಮ್ಮ ಅವರ ಮನೆ ಪ್ರವೇಶದ ಮೆಹಂದಿ ಕಾರ್ಯಕ್ರಮ.
ತೆಗ್ದ್ಬಿಟ್ರೆ ಬಂದ್ಬಿಡುತ್ತೆ. ಅದು ಏನೋ ಒಣಗ್ಬೇಕನ್ಸುತ್ತೆ. ಇದು ತೋರಿಸು.
ಬೆಳಿಗ್ಗೆ ಐದು ಗಂಟೆ ಒಳಗಡೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮನೆ ಪ್ರವೇಶ ಮಾಡಬೇಕಿತ್ತು.
ಇದು ಚಲೋ ಇದಾಗಿ. ಏನು ಮದುವೆ ಐತೆ?
ಸೊ ರಾತ್ರಿನೇ ನಾವೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ವಿ ಇಲ್ಲಿ.
ಹಚ್ಚಿನಮ್ಮ ನನ್ನ ಮನ್ ದೀಪ.
ಮೆಹಂದಿ ಆರ್ಟಿಸ್ಟ್ ಇವರು.
ಸೋಬೊಮ್ಮ ಅಲ್ಲಿ ಕಳಿಸ್ರಂಗ ನೀನೊಂದ್ ಎರಡು ಸೀಲಮ್ಮ ಹಂಗ ಹೋಗಿ ಹೊರಗ ಇನ್ನೆಲ್ಲ ಹಾಕಕ್ಕವ.
ತಲೆ ತಿಂತಾನೆ ಅವನು.
ಆ ಮೆಟ್ಲಿಗೆ ಹಾಕ್ರಿ ಚಂದ.
ಒಬ್ಬರು ಮೆಟ್ ಮಾಡ್ಬೇಕಂತ ಹೇಳ್ತ ನಾನು ಇಲ್ಲ ಅಂತ ಐಟಮ್ ಹೇಳಕ್ ಹೋಗ್ಬಾರ್ದು ಅಂತ ನಾನು ಇಲ್ಲ ಫ್ರಿಜ್ ಕೊಡಿಸ್ಬಿಡು ಒಂದು.
ಅಷ್ಟಲಕ್ಷ್ಮಿ ಅಲ್ಲಿ ಒಳಗಡೆ ನವಗ್ರಹ.
ಹಾಂ, ಶಿವ, ಪಾರ್ವತಿ, ಗಣೇಶ ಹಾಗೆ ಅಷ್ಟಲಕ್ಷ್ಮಿಗಳನ್ನ ಪೂಜೆ ಮಾಡೋಕ್ಕೆ ಇಲ್ಲಿ ರೆಡಿ ಮಾಡಿದ್ರು.
Arrangements for morning.
ಅಡುಗೆ ಮನೇಲಿ ಹಾಲು ಉಗ್ಸೋದ್ರ ಜೊತೆಗೆ ಬೀಸೋ ಕಲ್ಲು, ಒಳ್ಕಲ್ಲನ್ನ ಪೂಜೆ ಮಾಡೋ ನಮ್ಮ ಒಂದು ಸಂಪ್ರದಾಯ ಅಂತ, ಪದ್ಧತಿ ಕೂಡ ಅಂತಲೇ ಹೇಳ್ಬೋದು. ಬೆಳಿಗ್ಗೆಗೆ ಎಲ್ಲ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ರಾತ್ರಿನೇ ಎಲ್ಲ ಹೂವು ಹಾಕಿ ರಂಗೋಲಿ ಹಾಕಿಬಿಟ್ಟು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ. Because ಗಡಿಬಿಡಿಲಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಅನ್ನೋ ರೀಸನ್ಗೆ ಮಾಡಿದ್ವಿ. ಇಲ್ಲೆಲ್ಲ ಆಲ್ರೆಡಿ ಅರೇಂಜ್ಮೆಂಟ್ಸ್ ಆಗಿದೆ. ನವಗ್ರಹಗಳು ಇಲ್ಲಿ ನೋಡಿ, ಭಿಕ್ಷುಕರು ಬಂದಿದ್ರು ನಾಳೆ ನಿಂತ್ಕೊಂಡು. ನವಗ್ರಹಗಳು ನವ
ಹೋಗಿ ಪ್ಲೀಸ್, ನನ್ನ ನಮ್ಮ ಡೆಕೋರೇಷನ್ ನೋಡ್ಲೇಬೇಕು ನೀವು.
ಪರವಾಗಿಲ್ಲ, ನಾನು ಹೋಗಲ್ಲ. ನಾನು ಬಾರೋ, ಮೇಲೋಗಿ ಡೆಕೋರೇಷನ್ ನೋಡ್ಕೊಂಡು ಬಾ ಮೈತ್ರ. ಇಲ್ಲೆಲ್ಲ ಹೂಗಳಿದೆ. ಅಲ್ಲಿ ಅಡುಗೆ ನಮ್ಮ ಮೇಲ್ಗಡೆ ಹೋಗಕ್ಕೆ. ಅಂಡ್ ಇವನು ಒಂಟಿ ಸಿಂಹ, ಒಂಟಿ ಸಿಂಹ ಸೇ ಹಾಯ್.
ಹಾಯ್.
ಹಾಯ್. ಚಂದ್ರ, ಹುಣ್ಣಿಮೆ ಚಂದ್ರ ಬರ್ತಾ ಇದ್ದಾನೆ. ವೆಸ್ಟ್ ಫೆಲೋ ಇದ್ದಾನೆ. ಈಗ ಒಂದು ರೂಮ್ ಇಲ್ಲಿ ಮೇಲ್ಗಡೆ ನಿಮಗೆ ತೋರಿಸಿಲ್ಲ ಅಲ್ಲ, ಸೊ ನಾನು ಮೇಲ್ಗಡೆ ಬಂದೆ ಇಲ್ಲೊಂದು ರೂಮ್ ತೋರ್ಸೋಣ ಅಂತ. ಇಲ್ಲಿ ಒಂದು ಸಿಂಗಲ್ ರೂಮ್, ಇಲ್ಲಿ ಏನೋ ಡೆಕೋರ್ ಮಾಡಿದಾರಂತೆ, ಏನು ಮಾಡಿದ್ದಾರೆ. Okay, single room, welcome to room ಇಷ್ಟೇ. ಆ್ಯಂಡ್ ಇಲ್ಲೊಂದು ಬಾತ್ರೂಮ್. ಲೋಫರ್ ಜಾತ್ರೆ ಡೆಕೋರೇಷನ್ ಮಾಡಿದ್ದಾರೆ. ಇವನ್ ನೋಡು.
ಗಿಫ್ಟ್ ನಾಳೆ ರೂಮಲ್ಲಿ ರೋಟಿ ಫಸ್ಟ್ ಬಂದವ್ರಿಗೆ.
ಯಾವ್ದೋ ಸ್ವೀಟ್ ತಡಿ ನಮ್ ದನಂದ್ ಮಮ್.
ಏನು ಚಂಪಾಕಲಿ.
ರಂಗೋಲಿ ಕಾಂಪಿಟೇಷನ್ ಇದೆ ಅಂತೆ.
ರಂಗೋಲಿ ರಂಗೋಲಿ ಕಾಂಪಿಟೇಷನ್.
ಇದ್ರಲ್ಲಿ ಇವನು ಇವನ್ ಪಾರ್ಟಿಸಿಪೇಟ್ ಮಾಡ್ತಾನೆ.
ನಿನ್ನ ನಿನ್ನ ಪ್ರತಿಭೆ ಹೊರಗೆ ಬರಬೇಕು.
Winner.
Forty years of
ಹಾ, ಅವರೆಲ್ಲ ಇವಾಗ ಫ್ರೆಶರ್ಸ್. ನಿನ್ ಬಾಯ್ಲಿ ಸಾಕು ಕೈ ಸಿಮೆಂಟ್
ಜಗಳ ಜಗಳ ಆಗ್ತಾ ಇದೆ. ಪ್ಲೀಸ್, ಜಗಳ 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 ಕಂಟೆಂಟ್ ನಂಗೆ.
ಆರು ಗಂಟೆಗೆ ಕೇಳೋದು.
ಜಗಳ ಅಲ್ಲ ಗಾಯ್ಸ್, ಡಿಸ್ಕಸ್ ಮಾಡ್ತಿರೋದು.
ಜಗಳ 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 ಜಗಳ.
ನೀನ್ ನೀನ್
ಮಮ್ಮಿ, ನೀರು ಕುಡಿ. ನಿಂಗೆ ಟೈಮ್ ಟೈಮಿಗೆ ನಾನು ನೀರು ಟ್ಯಾಬ್ಲೆಟ್ ಕೊಡ್ತೀನಲ್ಲ, ಹಿಡ್ಕೋ.
ಅರಿಗಾತೋ ಗೊಜೈಮಸ್.
ರಂಗೋಲಿ ಆಗ್ತಾ ಇದೆ. ಸುರ್ಸುರ್ ಬತ್ತಿ ಹಚ್ಚಕತ್ತಾರೆ. ಇವನಂತ ಇವನು ವೇಸ್ಟ್ ಫೆಲೋ.
ಹಾ, ಯಾರದ್ ಹಾಕಿದ್ದು?
ಒಮ್ಮೆ ಇಲ್ಲಿ ಗಲೀಜ್ ಮಾಡೋ ಒಂದು ಲೋಹಿತ್.
ಭೂಚಕ್ರ.
ನಂದಿ ಬೇವ್ರಿಗೆ ಇಳಿಸಿ ನಡ್ಕೊಂಡು ಹೋಗ್ಬಿಡ, ಅಲ್ಲಿ ನಡ್ಕೊಂಡು ಹೋಗ್ಬಿಡು. ಅವ್ರ ಬಾಯ್ಸ್ ಪಿಕಪ್ ಮಾಡ್ಕೊತಾರಂತೀರಾ?
ಕಳಿಸ್ಬಿಡು ಮತ್ತೆ, ಕರ್ಕೊಂಡು ಹೋಗ್ಬಿಟ್ಟು ಬಂದೇ ಬಿಡು.
ಕಲರ್ ತುಂಬ್ತಾ ಇದ್ದಾರೆ.
ಅದೇ ಎಲ್ಲಿ ಅದ ಅಂತ ಕೇಳಕತ್ತೀನಿ ಅವ್ರು. ಎಲ್ಲಿ ಒಳಗೆ ಕಾಣಲೇ ಇಲ್ಲ.
ಪೇಂಟ್ ಬಡ.
ಅದು ಶುಭ ಲಾಭ ಹಚ್ಚಿದ್ರು. ಕ್ಲೀನ್ ಆಗನ್ನು. ಏಯ್, ಕ್ಲೀನ್ ಆಗನ್ನು. ಹ್ಞೂ, ಆ ಕಡೆ ಅನ್ನು, ದಬ್ಬ ಕಡೆ. ಹಾ, ನೋಡಿದ್ಯಾ ವರ್ಲ್ಡ್ ಕಪ್?
ಅವರು ನೀವು ಕುಂತೀರ ಅಂತೇಳಿ ಸೈಡಿಗೆ ಹೋಗ್ಯಾರ.
ನೀವು ಹೆಂಗ್ ನಿಮ್ ಕುಂತಿರೋದ್ ನೋಡಿ.
ಸೆಕೆಂಡ್ ಒಂದು ಕಲರ್ ಮಾಡ್ತಾರ ಅಂತ ಈ ಕಡೆ ಬರ್ರಿ, ಅದ್ರ ಮೇಲೆ ಹೋಗಿ.
ಇದನ್ನ ಆಸ್ಪತ್ರೆ ಮಾಡಿದ್ರೆ ಸೇಮ್ ಶೇಪ್ ಮಾಡ್ರಿ.
ಅವು ಇಲ್ಲ ಐತಲ್ಲ.
ಬಸ್ ಅದೆರಡು ಕಣ.
ಇಲ್ಲ ಐತಲ್ಲ.
ಈ ಕಲರ್ ಅದು ಅವಳು ಹಾಕಿರೋದು.
ಪಿಂಕ್ ಈ ಕಲರ್ ಈ ಕಲರ್.
ಗೆಸ್ ಮಾಡಕ್ಕೆ ಆಗಲ್ಲ ನಾನು ಹಾಕಿದ್ದು.
ನಿಮ್ಮೂರ ನೋಡಿ ಹಾಕ್ತಾರ?
ಅಂದ್ರೆ ನೀನ್ ಹಾಕಿ ಅಲ್ಲ ಅಂತ ಗೊತ್ತಾಗ.
ಇವ್ರೂರ ರಂಗೋಲಿ ಹಾಕಿರೋ ವೈಟ್ ವಾಶ್ ಪೇಂಟ್ ಹೊಡಿಬೇಕು.
ಮೊನ್ನೆ ಪ್ರವಾಹ ಪ್ರವಾಹ ಅಂತೆ.
ಮಳೆ ಆ ರೇಂಜ್ ಬರ್ತೈತಿ, ನನಗೆ ಭಯ ಆಗೈತಿ.
ಅಲ್ಲಿ ನಿಮ್ಮೆತ್ತಿ.
ಏಯ್!
ಮಳೆ ಹಾಕತ್ತೆ ನಮ್ಮ ಅಲ್ಲಿ ಅಂದ್ರೆ.
ಡಿಜಿಟಲ್ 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 ರಂಗೋಲಿ ಅವ್ರದ್ದು. ಹ್ಮ್.
ಹೆಂಗ ಎಲ್ ಇ ಡಿ ಸ್ಕ್ರೀನ್ ಹಾಕ್ಸ್ತೀರಾ?
ಏ ಏ ರಂಗೋಲಿ ಅದು ಏ ರಂಗೋಲಿ, ಏ ಈಗ ಹೇಳ್ಬಿಡ್ತಾರೆ, ರಂಗೋಲಿ ಹಾಕಿ ಕೊಟ್ಟು ಬಿಡ್ತಾರೆ.
ಕರೆಕ್ಟ್ ಅಲ್ಲ?
ಏ ಇಲ್ಲ, ಗಾಳಿಗೆ ಹೋಗಿಲ್ಲ ಅದು.
ಗಾಳಿಗಿಲ್ಲ, ಅವಳಿಗೆ ತುಂಬಕ್ಕೆ ಬಂದಿಲ್ಲ.
ದಿರು ದಿರು ದಿರು, ನೀನೇ ಎಷ್ಟು ಕ್ಲೀನ್ ಆಗ್ತಿದ್ದೀರು ನೋಡಿ, ಎಲ್ಲ ಹೊರಗೆ ಚೆಲ್ಲಿ ನೋಡು.
ಏನಾಯ್ತು ನಿಂಗೆ?
ಅತ್ತೆ ಅತ್ತೆ ಪ್ರೀತಿ ನೋಡಿ ಗಾಯ್ಸ್, ಇನ್ನೂ ಹೂವು ತೆಗ್ದಿಲ್ಲ ನಮ್ಮ ಅಕ್ಕ.
ಫೋನ್
ಅತ್ತೆ ಮೇಲೆ ಬಹಳ ಪ್ರೀತಿ ಗಾಯ್ಸ್ ನಮ್ಮ ಅಕ್ಕಂಗೆ.
ಶೋಭಾಮರ ತಂಗಿ ಮಗ ಅನ್ನೋ ಯಾರು ಆಗಿರಪ್ಪ, ನಾವು ಫೋನ್ ಮಾಡಿದ್ವಿ.
ಅತ್ತೆ ನೆನ್ಸ್ಕೊಂಡು, ರಿಷಿ ನೆನ್ಸ್ಕೊಂಡು ಅಕ್ಕ ಫುಲ್ಲು ಬೇಜಾರು.
ನೋಡ, ಚಂದ ಚಂದಕ್ಕೆ ಹೇಳ.
ಧೀರುಗ್ ಇಷ್ಟರಲ್ಲೇ ವಾಲ್ಗ ಕಾದಿದೆ ಗಾಯ್ಸ್. ಪಕ್ಕ
ಗಾಯ್ಸ್, ನಾಲ್ಕು ಸಲ ರಂಗೋಲಿ ತುಳಿದಿದ್ದೇನೆ.
ಯಾರು ಯಾರಿಗೆ
Landscape, landscape, landscape.
ಮಗ ನನ್ನನ್ ತೆಗಿಬೇಡಪ್ಪ.
ಇವನು ಬಾಹುಬಲಿ ಕಾಲಕ್ಕೆ ಇದ್ದಂಗೆ ಒಂಟಿ ಸಿಂಹ.
ಇಲ್ಲಿ ಲೈ ಸಿಂಹ.
ಪ್ರತಿಭೆ ತೋರಿಸ್ತೀನಿ ಗಾಯ್ಸ್ ಆಮೇಲೆ ನಿಮಗೆ ಒಂದು ಪ್ರತಿಭೆ ಒಂದು ಒಂದು
ಯುವ ಪ್ರ ಯುವ ಪ್ರತಿಭೆ.
ಆ ಪ್ರತಿಭೆ ಹೀಗೆ, ಈ ಪ್ರತಿಭೆ ಈಗ ಆಮೇಲೆ ಲಾಸ್ಟ್.
ಪ್ರತಿಭೆ ಕಾರಂಜಿಯಲ್ಲಿ ಕಲ್ತಿರೋ ಪ್ರತಿಭೆ ಅದು.
ಇದು ಮೈತ್ರ, ಮೈತ್ರ ಮಾಡಿರೋದು ಇದು.
ಅವ್ರವ್ರ
ಅಲ್ಲ ಪಿ,
ಆ?
ಅವ್ರವ್ರ ಸಿಗ್ನೇಚರ್ ಮಾಡ್ರಿ
ಅವು ಎರಡು ಎಷ್ಟ್ ನೈಸ್ ಐತಿ.
ಹ.
ಗಾಯ್ಸ್.
ಅದೇ ಇದು ಮೈತ್ರ ಹಾಕಿರೋದು, ಮೈತ್ರ ಅನ್ನೋಕ್ ಹಾಕಿರೋದು ಅದು.
ಆಂಟಿ ಲತಂಡಿ ಕೆಳಗಡೆ
ಇಲ್ಲಿ ನೋಡ್ರಿ, ಎಕ್ಸ್ಪೀರಿಯನ್ಸ್ ಬೋಲ್ತೆ ಇಸ್ಕೋ, ಎಕ್ಸ್ಪೀರಿಯನ್ಸ್ ಬೋಲ್ತೆ.
ಯಾರು ಫೀಲ್ ಮಾಡ್ತೀರಿ ಕೆಳಗೆ ಅವ್ರ ಹೆಸರು ಬರಿಬೇಕು ಬರ್ರಿ ಗಾಯ್ಸ್.
Thirty years of experience guys.
ಇದು ಅದು ಒಂದ್ ಜನರೇಷನ್, ಇದು ಒಂದ್ ಜನರೇಷನ್.
ಇದು ಫಸ್ಟ್ ಜೆನ್ ಇದು.
ಕಾಂಟ್ರಿಬ್ಯೂಟ್ ಮಾಡ್ತಾ ಇದೀವಿ ಸ್ವಲ್ಪ. Participation is important.
Hi guys.
ಏ ಕೆಳಗೆ ಕೆಳಗೆ ಇವಾಗ ಸಬ್ ಟೈಟಲ್ಸ್.
ಹತ್ತುವರೆಗೆ ಸ್ನಾನ ಅಂತ ಸಿಂಪಲ್.
ವಾ, ಎದ್ರಕೊಂಡ್ಬಿಡ್ತಾರ ಅವ್ನು ಹೇಳಿದ್ ನೋಡಿ.
ಏ ಎದ್ದು ಬನ್ನಪ್ಪ.
ಎಲ್ಲ ದೇರಿ ಹೇಳಿದ್ದೀವಿ.
ಬೆಂಗಳೂರು ಬಾಯ್,
ಬೆಂಗಳೂರ್ ಬಾಯ್ ಒಂದ್ ಲಕ್ಷ ಕೊಡ್ತೀಯಾ?
ಅವನ್ ಬೆಂಗಳೂರು ಬಾಯ್ ಅಂದಂಗೆಲ್ಲ ಅಫೆಂಡ್ ಹಾಕೊಂತ ನಾನು ಅಲ್ಲ ನಾನು.
ಬಾವೆಳ್ಳಿ ಅವನವನು.
ಮತ್ತೆ ನೀ ಏನಿತ್ತು
ಇನ್ನ ಮುಗ್ಸಿಲ್ಲ ಇವ್ರು.
ಒಂದ್ಸಲಿ ಒಂದ್ಸಲಿ ಎಷ್ಟು ನೀನು ಬೆಂಗಳೂರಾಗ?
ಮೋಯ ಮೋಯ ಮಾಡ್ದ ನಿನಗೆ.
ಸಿಟ್ಟಿದ್ರೆ ಒಂದೇಟ್ ಹೊಡೆದು ಬಿಡ್ಬೇಕು ಎಲ್ಲ ವೈಟ್ ಎಲ್ಲ
ಮೋಯ ಮೋಯ
ಪ್ಲೀಸ್ ಪ್ಲೀಸ್
ಕೇಳು ದಿಕ್ಕು ಮಾಮ, ಹೋಳಿ ಆಡೋಣ ಬಾ.
ಹೋಲಿ ಆಡೋಣ.
ನಾವು ಕಾಂಪ್ರಮೈಸ್.
ಆ ರಂಗೋಲಿ ಯಾರ್ ಕೆಡಿಸ್ತಾರೆ ಅವ್ರಿಗೆ Domino's pizza.
Jump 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 jump
Last ಪಿಜ್ಜಾನೇ ಅದೇ ಲಾಸ್ಟ್ ಪಿಜ್ಜಾ ಡೆಲಿವರಿ ಮಾಡಕ್ ಬರಕ್ ಮುಂಚೆ
Domino's pizza.
ಅಲ್ಲ, ಪಿಜ್ಜಾ ಡೆಲಿವರಿ ಆಯ್ತದಿಗೆ ಅವಂದ ಇರ್ತದೆ.
ಅವಳೆ ಅವಳೆ ವಿಡಿಯೋ ಅವಳೆ ಹೇಳಿ ವಿಡಿಯೋ ಇಟ್ಟು ಬಂದು ಅವಳೇ ಓದಾಡ್ಬಿಡ್ತಾರೆ.
ಹೋಗಂದ್ರ
ಇದನ್ನು
ಸಾಬುಳ ಈ ಸರಿ ಆಕ್ಟಿವ್ ಆಗಿರಿ ನೋಡ್ರಿ.
ಮುಗ್ಸಿದ್ಲಾ?
ಪಕ್ಕಿನ ಸಾಬುಳ ಆಕ್ಟಿವ್ ಆಗ್ಯಾರಿ ಈ ಸರಿ.
ಮುಗ್ಸಿದ್ಲಾ? ಮುಗ್ಸಿದ್ಲಾ?
ಇನ್ನು ನಾನಾಗೆ ಹೊಸ
ಇದೊಂದೇ ಪ್ಲಸ್ ಮಾರ್ಕ್ ಒಂದೇ ಗಟ್ಟಿ
ಅವ್ರ ಅಜ್ಜ ಹೋಗ್ಯಾನಲ್ಲ, ಅದಕ್ಕೆ ಆಕ್ಟಿವ್ ಆಗ್ಯಾರ. ನಾನೇ.
ಇದು ಅನ್ನೊಕ್ಕ ಅನ್ನೊಕ್ಕ ಅಂತ ಹೇಳಿ ಹೇಳಿ ಅನ್ನೊಕ್ಕ ತುಂಬಿಸ್ಬೇಕಲ್ಲ.
ಹರಾಸ್ಮೆಂಟ್ ಆಗ್ಬಿಟ್ಟಿತ್ತಲ್ಲ ಬಸ್ನಾಗ ಮಡಿಕೇರಿಯಿಂದ ಬರಕ.
ಇದೊಂದು
ಇದು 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 ಮೈತ್ರ ತುಂಬಿರೋದು. ಇದು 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 ಇದು
ಇಲ್ಲಿ ಟ್ರೇಡ್ ಮಾರ್ಕ್ ಅದು,
ಯಾರ ನಮ್ಮ ಮಕ್ಕಳಿಗೆ ರೇಗ್ಸೋದು?
ಟ್ರೇಡ್ ಮಾರ್ಕ್ ಅದು.
ಮೈತ್ರ ಯಾ ಯಾರು ನೀನ್ ನೆನ್ಪಿಟ್ಕೊಳಕ ಹೆಸರು?
ಏನು, ನನಗೂ ಒಂದ್ ಟೈಮ್ ಬರ್ತದೆ,
ಅಲ್ಲ, ಹಾ ಹೂನಕ್ಕ. ಹ್ಮ್
ಆಯ್ತು, ನೋಡ್ತೇವೆ.
ನೋಡ್ಕೊಳ್ತೀನಿ ನಾನು.
ಹಾ ದೀಕು ಲೈಫ್ ದೀಕುನ್ ಲೈಫಲ್ಲಿ ಎಂತ ರಂಗೋಲಿ ಹಾಕರ್ ಬರ್ತಾರ ನೋಡೋಣ ಅನ್ಕೊಂಡು.
ಕಲರ್ ಇಲ್ಲ.
ದೀಕು ಅಭಿ ಅಣ್ಣ
ರಾಜಮ್ಮ ಇಲ್ಲಿ ಬಿಸಿ ಕಂಡು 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 ಕಾರ್ ಬಂತು ಕಸ್.
ಆ ಕಡೆ ಹೋಯ್ತು. ಇವನೇ ವಾಯ್ಸ್ ಕೊಡ್ತಾ ಇದ್ದಿತ್ತು.
ಗಾಯ್ಸ್, ಅವಾಗಲಿಂದ ನನ್ನ ನನಗೆ ಹಾಕೊಂಡು ರುಬ್ತಾಳೆ ಗಾಯ್ಸ್.
ಈಗ ಖಾಲಿ ಆಗ್ಬಿಟ್ಟೆ ತೋದಿಕ್ಕೆ ಹಿಂದೆ.
ಶೀಲಮ್ಮ ಗ್ಯಾರಂಟಿ ಹೋಗಿ ಅಲ್ಲ ಯಾಕ
ಇಲ್ಲೇನೋ ಸ್ವಲ್ಪ ಮಾರ್ಕ್ ಆಗತ್ತೆ.
ದೀರು ಅದು ಇನ್ಸ್ಪಿರೇಷನ್ ತಗೊಂಡೋಗ್ಬಿಟ್ಟಲ್ಲ ಅದು.
ಸ್ಪೋರ್ಟಿವ್ ಆಗಿ ತಗೊ ಅದನ್ನ ಸ್ಪೋರ್ಟಿವ್ ಆಗಿ ತಗೊಂಡು ನಾನು ಇನ್ನು ಕಂಟಿನ್ಯೂ ಮಾಡಕತ್ತೀನಿ.
ಇನ್ನೊಂದಕ್ಕೆ ಬಂದಾಳೆ. ಸುಮ್ಮನೆ ಒಂದು ಮಜಾಕ್ ಮಾಡಿದ್ರೆ ಚೆನ್ನಾಗಿ ತುಂಬಿಯ ನೀನು ಅಂತ ಇನ್ನೊಂದು
ನೀವೇನೇ ಹೇಳ್ರಿ, ಆಕಿ ಯಾವುದಕ್ಕೂ ಕುಗ್ಗದೆ ಕೆಲಸ ಕಂಟಿನ್ಯೂ ಮಾಡಿದ ಅದು.
ಹೌದು ಹೌದು.
ಚಲ ಚಲಮನೆ ಬೇರೆ.
Thanks ದೊಳಮ್ಮ. ನೀವ್ ಏನ್ ಮಾಡಿದ್ರೆ ಆಕಿ ಒಂದ್ ಒಂದಕ್ಕೂ ಆನ್ಸರ್ ಕೊಡ್ತಾ ಇಲ್ಲ ನೋಡಿ, ತಿಳ್ಕೊ.
Silence is the best answer.
Specially for stupids ನಿಮ್ಗೆ.
ಹಾ, ಯಾರು ಸ್ಟುಪಿಡ್ಸ್?
ಮಾಯ ಮಾಯ
ಚಿತ್ತು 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 ಸ್ಟುಪಿಡ್ ಅಂತ ಅಂದ್ರೆ ಅಂದ್ರೆ ಸ್ವಲ್ಪ ಗ್ಯಾಪ್ ಆಗಿದೆ.
ದಿಕ್ಯಾ ನೆಕ್ಸ್ಟ್ ಪಾರ್ಟಿಸಿಪೇಟ್ ನೋಡಿಲ್ಲಿ. ನೆಕ್ಸ್ಟ್ ಪಾರ್ಟಿಸಿಪೇಟ್ ದರ್ಶನ್ ಹಡಗಲಿ.
ಆಕ
ನೀನೇ ಪಾರ್ಟಿಸಿಪೇಟ್ ಮಾಡ್ತೀಯ ನೆಕ್ಸ್ಟ್.
ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಮೈತ್ರನ್ ಬದಲು ನಾನು. ನೋಡಿ ನೋಡಿ ಹೆಂಗ್ ಹಾಕಿದೀನಿ, ಹೆಂಗ್
ಕಾಪಿಡ್ತೇನೆ ನಿಂಗೆ ಅಂದ್ ನೋಡಿ ಎಲ್ಲ.
ಹೀರೋ ರಂಗೋಲಿ ಬಿಟ್ಟು ಸೈಡ್ ಇರಕ್ ಅಂದ್ರೆ ಕೇಳಗಂತಿದ್ದಲ್ಲ, ಒಂದ್ ಹಾಕಿ ಬಿಡು.
ಹಾಕಿದೀನಿ.
ಮೆಹಂದಿ ಟೈಮ್.
ಆರ್ಟಿಸ್ಟ್ ಪ್ರೋ ಪ್ರೋ ತುಂಬಿರೋದವಳು, ಕೆಡ್ಸಿರೋದು ಅವಳು. ಲಾಸ್ಟಿಗೆ ನಾನೇ ಬಿಡಿಸಿ ಅಂತ ಹೇಳ್ತಿರೋದು
ನಾನೇ ಹಾಕ್ಬಿಟ್ಟಿನಿ ಅಂತ ಹೇಳ್ತಾಳೆ ಹೋಗಿ ಅಲ್ಲಿ.
ನಾನು ನಾನೇ ಹಾಕಿದ್ದು.
ನಾನೇ ಹಾಕಿನಿ. ಧೀರು ನನ್ನ ಹೆಸರು ಹಾಕ್ಸ್ಕೊಳ್ತಾ ಇದ್ದಾನೆ ಅಲ್ಲ ಧೀರು? ನೋಡ್ರೋ, ನನ್ನ ಹೆಸರು ಹಾಕ್ಸ್ಕೊಳ್ತಾ ಇದ್ದಾನೆ ನೀನು ನೋಡ್, ಕಲ್ತ್ಕೊಳ್.
ಹೇಳ್ಬಿಟ್ಟು ಹೇಳ್ಬಿಟ್ಟು ಹಾಕ್ಸ್ತಿರೋದು ಅವನಿಗೆ, ನನ್ನ ಹೆಸರು ಹಾಕ್ಸ್ಕ, ನನ್ನ ಹೆಸರು ಹಾಕ್ಸ್ಕ ಅಂತ ಹೇಳಿ.
ಇಲ್ಲ ಇಲ್ಲ ಧೀರು, ನೀನೇ ಹಾಕ್ಸ್ಕೊಳ್ತಿದ್ಯಾ ತಾನೆ?
ಇಲ್ಲ ಇಲ್ಲ, ಈ ಪಿಜ್ಜಾ ಕೊಡಿಸ್ತೇನೆ ನಾನು.
ಪಿಜ್ಜಾ ಕೊಡ್ಸ್ನಂದಿರೋದು.
ಧೀರು ಡಯಟ್ ಅಲ್ಲಿ ಇದ್ದಾನೆ, ಪಿಜ್ಜಾ ತಿನ್ನಲ್ಲ.
ಅಯ್ಯೋ.
ಅಯ್ಯೋ ವಾವ್.
ನಾನಲ್ಲ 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 ನಾನಲ್ಲ.
ಅದೇ ಸುಬ್ಬಾ ಮುಗಿಸಿ ಮೆಹಂದಿ ಹಾಕ್ಸ್ಕೊಳಕ್ ಬಂದಿದ್ದೆ. ಡಿಸ್ಕಷನ್ ಡಿಸ್ಕಷನ್ ಹೂವು ಹಾಕಕ್ಕೆ. ಇವ್ರಿಬ್ರಿಗೆ ನಿದ್ದೆ ಬಂದ್ರೆ ಹೋಗಕ್ ಮನ್ಸಿಲ್ಲ ಮಲ್ಗಕ್ಕೆ. ಮುಗೀತು ಮೆಹಂದಿ ಏಳ್ದು.
ಹಾ, ರಂಗೋಲಿ ಕಲರ್.
ಓ ಡಬ್ಲ್ಯೂ
ಇಲ್ಲಿ ಹೂ ಹಾಕ್ತಾ ಇದ್ದಾರೆ, ಅವನೇನು ಹಾಕ್ತಾ ಇಲ್ಲ.
ಗೈಸ್, ಇವಳೇ ಏನೋ ಕೆಲಸ ಮಾಡ್ತಾಳಂತೆ.
ಅವ್ರಿಗೆ ಕಾಂಪಿಟೇಷನ್ ಆಗಿ ಆಗ್ತಿರೋದು ಇದು.
ಯಾವುದು
ಅವ್ರಿಗೆ ಕಾಂಪಿಟೇಷನ್ ರಂಗೋಲಿ ಹಾಕಿರೋ ಕಾಂಪಿಟೇಷನ್ಗೆ ಬಾಯ್ಸ್ ಕಡೆಯಿಂದ ಒಂದು ಆ ಕಡೆಗೆಲ್ಲ ಈ ಕಡೆ ಇಲ್ಲ ಮಮ್ಮಿ, ಆ ಕಡೆಗೂ ಕ್ಯಾಪ್ಟನ್ ಈ ಕಡೆ
ನಮ್ ಕ್ಯಾಪ್ಟನ್ ಶೋಭಮ್ಮ ಅವ್ರಿಗೆ ಕೇಳೋಣ ಯಾರು
ಅದು? ಬೆಳಿಗ್ಗೆ ಹಸು ಹಿಂಗ್ ದಾಟ್ಕೊಂಡು ಹೋಗುತ್ತೆ.
ಬಾಯ್ಸ್ ಬಾಯ್ಸ್ ಕಡೆಯಿಂದನೂ ಒಂದು ಇದೆ ಅಂತೆ ಕೊಡುಗೆ.
ಕೊಡುಗೆ ಕೊಡುಗೆ ಕೊಡುಗೆ
ಇದೆ.
ಬರೀ ಗರ್ಲ್ಸ್ ಒಂದೇ ಅಲ್ಲ, ಡಿಸೈನಿಂಗ್ ಅಲ್ಲಿ ಡಿಪಾ ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಇದೀವಿ
ಹೌದು ಹೌದು ಓ
ನಮ್ಮ ಹತ್ರನೂ
ಗಾಯ್ಸ್.
ಓ
ಸೈನ್ಯ ಇದೆ.
ನಾವು ನಾವು ಅವರು ಯಾರು ಕಮ್ಮಿ ಇಲ್ಲ ಗಾಯ್ಸ್.
ಹೌದು ಹೌದು.
ನಮ್ಮ ಹತ್ರನೂ ಪಡೆಗಳಿವೆ.
ಹೌದು ಹೌದು ಹೌದು.
ಹೌದು ಲಿಯಾ.
ಸಾಕ್ ನನಗೆ ಬಾವಳ್ಳಿ ವಾಯ್ಸ್ ಬಂತಲ್ಲ ಮೊನ್ನೆ, ನನಗೆ ಜೀವನ ಸಾರ್ಥಕ ಆತ್ ನನಗೆ.
ಹೌದು. ಎಲ್ಲಿಗೆ ತೀರು?
ರೂಮಿಗೆ.
ಪಾಪಂಗೆ ನೀರ್ ಕೊಡಕ್ಕೆ.
ಹೌದು, ಮತ್ತಿನ್ನೇನು?
ನೀನ್ ನನ್ನ ಯಾಕೆ ಕರ್ದೆ ಧೀರು ಹೇಳು.
ಸುಮ್ಮನೆ ಅದಕ್ಕೆ ಹಾಕತಿ.
ಇಲ್ಲೇನ್ ಮಾಡ್ತಾ ಇದಾರೆ ಹೇಳೋರು?
ಫಂಕ್ಷನ್ ಮಾಡಕತ್ತಾರ.
ಅಡ್ಗೆ. ಅವರೆಲ್ಲ ಮಲ್ಕೊಂಡಾರ ಆಗ್ಲೇ. ನಾವಿಬ್ರು ಈಗ ನೀರ್ ಕೊಡಕ್ ಹೋಗ್ತಾ ಇದೀವಿ. ಇವನ್ಗೆ ನೀರಿನ ಬಾಟ್ಲು ಕೊಡಕ್ಕೆ ಒಬ್ನಿಗೆ ಹೋಗಕ್ ಭಯ ಆಗುತ್ತಂತೆ. ಓಹೋ ಹೋ,
ಮನೆ ಇಲ್ಲ.
ನಿನಗೆ ಧೈರ್ಯ ಇಲ್ಲ ತಾನೇ? ನಂಗೆ ಗೊತ್ತಿತ್ತು ನಿನಗೆ ಧೈರ್ಯ ಇಲ್ಲ ಅಂತ. ಅವಳ ರಂಗೋಲಿ ಅವಳು ಹಾಕಿದಾಳೆ ಅಂತ ಒಂದು ಮೂವತ್ತು ಸಲ ಫೋಟೋ ತೆಕ್ಕೊಳ್ತು.
ಏ ಅಲ್ಲ, Abhi photo,
Show me your mehndi.
Abhi V photo ತೆಗಿಯಕ್ ಹೇಳ್ದ. ಚೀನ್ ಚೀನ್ ಚೀನ್, this is super three.
Okay,
ಮಾಡಿದ್ರು ನಾವು ಡಿಸ್ಟರ್ಬ್ ಆಗಲ್ಲ ಗಾಯ್ಸ್.
ಆಗಲ್ಲ.
ಒಂದ್ಸಲ ಆಗಿ ನೋಡ್ಬಿಟ್ಟಿವಿ ಡಿಸ್ಟರ್ಬ್.
ಅಷ್ಟೆಲ್ಲ ಅಷ್ಟೆಲ್ಲ
ಒಂದ್ಸಲ ಕಮಿಟ್ ಆದ್ಮೇಲೆ ನಮ್ಮ ನಾವೇ ಕೇಳಲ್ಲ.
ನಾವು ನಾವೇ ಕೇಳಲ್ಲ.
ಹೌದು.
ಅಷ್ಟೆಲ್ಲ.
ಏ, ನೀನ್ ಕೇಳ್ತೀಯಾ?
ಒಂದು ಒಂದು ಹೂ ಖಾಲಿ ಆಗ್ಬೇಕು.
ಇದು ಒಂದು ರಂಗೋಲಿ ಸೆಟ್ ಆಯಿತು. ಒಂದು ಇನ್ನೂ ಯಾರೂ ಮಲಗಿಲ್ಲ, ಹನ್ನೆರಡು ಗಂಟೆ ಆದರೂ ಕೂಡ. ಆ್ಯಂಡ್ ಇನ್ನೊಂದು ರಂಗೋಲಿ ಇದೆ, ತೋರಿಸ್ತೀನಿ. ಮೆಹಂದಿ ನಡೀತಾ ಇದೆ, ಮಲ್ಗೋಕೆ ಹೋಗಬೇಕು. ಆ್ಯಂಡ್ ಇದು ನಾನು ಹಾಕಿದ್ದು ಇದಿಷ್ಟು. ಅದು ಕೂಡ
ಅಲ್ಲಿವರೆಗೂ
ಇವನು touch touch up make over ಸ್ವಲ್ಪ ಟಚ್ ಮಾಡ್ತಾ ಇದ್ದಾನೆ. ನನಗೆ ವರ್ಡ್ ಬರ್ತಲ್ಲ, ನಿದ್ದೆ ಬರ್ತಾ ಇದೆ. ಇಲ್ಲೆಲ್ಲ ಹಾಕಿದ್ದು ಅಂದ್ರ ಸುತ್ತ.
ಲಡ್ಕ.
And done for the day. ನಾಳೆ ಸಿಗುವ.